ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮನೆಯಲ್ಲೇ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇವಾಗ ಒಣ ಒಣ ಕೊಬ್ಬರಿನ ತೊಗೊಳ್ಬೇಕು ಫ್ರೆಂಡ್ಸ್. ಒಣ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ ಎರಡೂ ಆಗುತ್ತೆ. ನಾನಿಲ್ಲಿ ಒಣ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಎರಡು ಮೂರು ಸಾರಿ ತೊಳ್ಕೊಳ್ಬೇಕು ಫ್ರೆಂಡ್ಸ್. ಆ ವಿಡಿಯೋ ಡಿಲೀಟ್ ಆಗಿದೆ, ಸಾರಿ ಫ್ರೆಂಡ್ಸ್. ಇದನ್ನ ತೊಳ್ಕೊಂಡು ಓವರ್ ನೈಟ್ ಹಾಗೆ ನೀರಲ್ಲಿ ಹಾಕಿ ನೆನೆಸಿಡಬೇಕು ಫ್ರೆಂಡ್ಸ್. ನೆನೆಸಿಟ್ಟು ಬೆಳಗ್ಗೆ ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನ ಮಿಕ್ಸಿಲಿ ಹಾಕಿ ರುಬ್ಬಿ ಹಾಲು ತಕ್ಕೊಳ್ಬೇಕು ಫ್ರೆಂಡ್ಸ್. ರುಬ್ಬಿ ಹಾಲು ತೊಗೊಂಡು ಅದನ್ನು ಒಂದು ಪುನಃ ಇದನ್ನು ಹಾಲನ್ನ ಓವರ್ ನೈಟ್ ಫ್ರಿಜ್ಜಲ್ಲಿ ಹಾಗೆ ಇಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಡೇ ಈ ಥರ ಗಟ್ಟಿಯಾಗಿ ಬ ಕ್ರೀಮ್ ಬಂದಿರುತ್ತೆ ಫ್ರೆಂಡ್ಸ್. ಈಗ ನೋಡಿ ನಾನು ತೊಗೊಳ್ತಿದ್ದೀನಿ. ಇದು ಮೇ ಮೇಲೆದು ಮೇಲೆದು ಕ್ರೀಮ್ನ ತೊಗೊಳ್ಬೇಕು ಫ್ರೆಂಡ್ಸ್, ಗಟ್ಟಿನ. ಕೆಳಗಡೆ ನೀರು ಬಂದಿರುತ್ತೆ, ಅದನ್ನು ಬಿಡಬೇಕು. ಮೇಲೇದು ಮಾತ್ರ ಈ ಕ್ರೀಮ್ನ ತಗೊಂಡು ಎಲ್ಲನ ತೊಗೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಕೊಬ್ಬರಿನೆಲ್ಲ ನುಣ್ಣಗೆ ರುಬ್ಕೊಂಡು, ಅದು ನೆನೆಸಿಟ್ಟಿದ್ದು ಕೊಬ್ಬರಿನೆಲ್ಲ ನುಣ್ಣಗೆ ರುಬ್ಕೊಂಡು ಅದ್ರ ಹಾಲು ತೊಗೊಂಡು ಬಿಡ್ಬೇಕು ಫ್ರೆಂಡ್ಸ್. ತೊಗೊಂಡು ಅದನ್ನು ಓವರ್ ನೈಟ್ ಇಪ್ಪತ್ನಾಲ್ಕು ಗಂಟೆನ ಫ್ರಿಜ್ಜಲ್ಲಿ ಇಡಬೇಕು. ನಂತರ ನೆಕ್ಸ್ಟ್ ಡೇ ನೋಡಿ ಫ್ರೆಂಡ್ಸ್, ಈ ಥರ ಕ್ರೀಮ್ ಬಂದಿದೆ. ಇದನ್ನು ಚೆನ್ನಾಗಿ ಎಲ್ಲ ಗಟ್ಟಿ ಕ್ರೀಮ್ನ ತೊಗೊಳ್ಬೇಕು ಫ್ರೆಂಡ್ಸ್. ನಾನು ನೋಡಿ ಸ್ಟ್ರೈನರಿಂದ ತೊಗೊಳ್ತಿದ್ದೀನಿ, ಸ್ವಲ್ಪನೂ ವೇಸ್ಟ್ ಮಾಡದೆ ಎಲ್ಲ ತೊಗೊಳ್ಬೇಕು ಫ್ರೆಂಡ್ಸ್. ಅದು ತಗೊಂಡು ನೋಡಿ ಫ್ರೆಂಡ್ಸ್, ಕೆಳಗಡೆ ನೀರು ನೀರು ಕೆಳಗಡೆ ಆಗಿದೆ, ಮೇಲೆ ಈ ಥರ ಗಟ್ಟಿ ಕ್ರೀಮ್ ಇಷ್ಟು ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ನೀವು ಯಾವುದರಲ್ಲಿ ಕಾಯಿಸ್ತೀರ ಅದರಲ್ಲಿ ಹಾಕ್ಕೊಂಡು ಒಲೆ ಮೇಲೆ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು ಫ್ರೆಂಡ್ಸ್. ಅದನ್ನ ಲೋ ಫ್ಲೇಮ್ ಫ್ಲೇಮಲ್ಲೇ ಕುದಿಯೋಕ್ಕಿಡಿ. ಒಲೆ ಮೇಲೆ ಇಟ್ಟರೆ ಇನ್ನೂ ಒಳ್ಳೆಯದು. ಸೌದೆ ಒಲೆ ಮೇಲೆ, ಒಂದು ಒಲೆ ಇಲ್ಲ ಅದ್ರ ಮೇಲೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್ ಇದು. ಚೆನ್ನಾಗಿ ಕೊಬ್ಬರಿ ಎಣ್ಣೆ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಅಂಗಡೀಲಿ ಕೆಮಿಕಲೆಲ್ಲ ಯೂಸ್ ಮಾಡಿರ್ತಾರೆ, ಮಕ್ಕಳಿಗೆಲ್ಲ ಯೂಸ್ ಮಾಡುವಾಗ ಹಿಂದೆ ಮುಂದೆ ನೋಡ್ತೀವಿ. ಈ ಥರ ಮನೆಯಲ್ಲೇ ಕೊಬ್ಬರಿ ಎಲ್ಲ ಇರುತ್ತೆ ಫ್ರೆಂಡ್ಸ್. ನಾವು ದೇವರಿಗೆಲ್ಲ ಹೊಡಿಸಿದ್ದು ವೇಸ್ಟ್ ಮಾಡದೆ ಈ ಥರ ಮನೆಯಲ್ಲೇ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆನ ತಯಾರಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ ಎಣ್ಣೆ ಬಿಟ್ಕೊಳ್ತಾ ಇದೆ, ನೋಡ್ಬೋದು ಫ್ರೆಂಡ್ಸ್ ನೀವು. ಕೆಳಗಡೆ ಎಲ್ಲ ಕ್ರೀಮ್ ಎಲ್ಲ ಇದು ಆಗಿದೆ, ಮೇಲೆ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಏನು ಅನ್ನಿಸ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಈ ಥರ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೆ ಕುದಿಸಿ ಫ್ರೆಂಡ್ಸ್. ಈಗ ನೋಡಿ, ನಾನು ಸ್ಟ್ರೈನರ್ ಸಹಾಯದಿಂದ ಅದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಆಯಿಲು. ನೋಡಿ, ನಿಮಗೆ ಎಷ್ಟು ಸಿಕ್ಕಿದೆ. ಇದನ್ನು ಪುನಃ ಕುದಿಲಿಕ್ಕೆ ಇಡೋಣ. ಈಗ ಇದನ್ನು ನೋಡಿ ಫ್ರೆಂಡ್ಸ್, ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಆಯಿಲ್ ಬಂದಿದೆ. ಇದು ನೋಡಿ, ಕುದಿಲಿಕ್ಕೆ ಇಟ್ಕೊಳ್ಳೋಣ, ಅದು ಮತ್ತೆ ಉಳಿದಿದ್ದೆಲ್ಲ. ಈಗ ನೋಡಿ ಎಷ್ಟು ಕ್ಲಿಯರಾಗಿ ಬಂದಿದೆ ನಮಗೆ. ಅದನ್ನು ಪುನಃ ಕಾಯ್ಲಿಕ್ಕೆ ಇಡಬೇಕು, ಯಾಕಂದರೆ ನಾವು ತುಂಬ ದಿನ ಸ್ಟೋರ್ ಮಾಡಿ ಸ್ಟೋರ್ ಮಾಡ್ತೀವಲ್ಲ ಫ್ರೆಂಡ್ಸ್, ಹಾಗೆ ಇಟ್ಟರೆ ಅದು ತುಂಬ ದಿನ ಬರಲ್ಲ. ಸ್ವಲ್ಪ ಮತ್ತೆ ಬಿಸಿ ಮಾಡಿ ಮಾಡೋದ್ರಿಂದ ಅದು ಚೆನ್ನಾಗಿ ತುಂಬ ದಿನ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇದೊಂದು ಬಾಟ್ಲ್ ತೊಗೊಂಡಿದ್ದೇನೆ, ಚಿಕ್ಕ ಬಾಟ್ಲಿಲ್ಲ, ಅದಕ್ಕೆ ದೊಡ್ಡ ಬಾಟ್ಲ್ ತೊಗೊಂಡಿದ್ದೇನೆ. ಈಗ ನೋಡಿ, ಇದನ್ನು ನಾವು ಪುನಃ ಸೋ ಶೋಧಿಸ್ಕೊಳ್ಳೋಣ, ಯಾಕಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಬ್ರೌನ್ ಕಲರ್ ಉಳಿದಿರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಮತ್ತೆ ಸೋಸಿಕೊಳ್ತಾ ಇದ್ದೇನೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಕೊಬ್ಬರಿ ಎಣ್ಣೆ ಬಂದಿದೆ. ನೋಡಿ ಫ್ರೆಂಡ್ಸ್, ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ. ಮಕ್ಕಳಿಗೆ ಮತ್ತು ಸ್ಕಿನ್ನಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನಮಗೆ ಹೆಣ್ಮಕ್ಳಿಗೆ ಕೂದಲು ಕೂದಲಿಗೆಲ್ಲ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡಿದ್ದೇನೆ. ಈಗ ನೋಡಿ, ನಾನು ಯೂಸ್ ಮಾಡ್ತಾಯಿದ್ದೇನೆ ತಲೆಗೆ, ಮುಖಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಮೆಲ್ಲು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. Thank you.